ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯಾಖಿಲೇಶ್ವರೀ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ವೈರಿವಿನಾಶನಂ ಅಂತ ಹೇಳಿ ಆ ನವಮಂ ಸಿದ್ಧಿದಾತ್ರೀಚ ಅಂತ ಹೇಳಿ ಆ ತಾಯಿಯನ್ನು ಪ್ರಾರ್ಥನೆ ಮಾಡ್ತಾ ಸಿದ್ಧಿಯನ್ನು ಕೊಡ್ತಕ್ಕಂತಹ ಆ ಮಾತೆಯನ್ನು ನವದುರ್ಗಾ ಪ್ರಕೀರ್ತಿತಾ ಅಂತ 9 ಮಾತೆಯರನ್ನು ಕೂಡ ಪ್ರಾರ್ಥಿಸ್ತಾ ಇವತ್ತಿನ ದತ್ತಧಾರೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ಬಹಳ ವಿಶೇಷ ಆಯುಧ ಮಹಾಲಕ್ಷ್ಮಿ ಪೂಜಾ ಅಂತ ಹೇಳಿ ಆಯುಧ, ವಾಹನ, ಯಂತ್ರೋಪಕರಣಗಳ ಪೂಜೆಯನ್ನು ಮಾಡುವಂತಹ ವಿಶೇಷವಾದ ದಿನ ಇವತ್ತು. ಸಿದ್ಧಿದಾತ್ರಿ, ನಮ್ಮ ಎಲ್ಲ ಕೋರಿಕೆಗಳನ್ನು ಈಡೇರಿಸ್ತಕ್ಕಂಥವಳು ಅಂತ ಹೇಳಿ. ಅದರಿಂದ ಮನೆಯಲ್ಲಿ ಆ ತಾಯಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಒಬ್ಬಟ್ಟಿನ ನೈವೇದ್ಯ ಮಾಡು ಅಂತ ಹೇಳ್ತಾರೆ ಇವತ್ತು. ಕಾಯಿ ಹೋಳಿಗೆ ಆಗಲಿ ಅಥವಾ ಬೇಳೆಯ ಹೋಳಿಗೆಯನ್ನು ಮಾಡಿ ಆ ದೇವಿಗೆ ನೈವೇದ್ಯವನ್ನು ಮಾಡಿದ್ರೆ ಬಹಳ ವಿಶೇಷವಾದ ಫಲ ಸಿಗತ್ತೆ. ಮಹಾನವಮಿ ಅಂತ ಹೇಳಿ ಬ್ರಹ್ಮಚಾರಿಗಳಿಗೆ ಇವತ್ತು ನಿಮ್ಮ ಕೈಲಾದಂತಹ ಒಂದು ದಾನವನ್ನು, ವಸ್ತ್ರವನ್ನು ಉಡುಗೊರೆ ಕೊಟ್ಟರೆ ಕೂಡ ಒಳ್ಳೆಯದು. ಏನು ನಾವು 8 ದಿನಗಳಲ್ಲಿ ಪೂಜೆಯನ್ನು ಮಾಡಿದ್ದೀವಿ, ಆ 9ನೇ ದಿನ ಅವಳು ಫಲವನ್ನು ಕೊಡ್ತಾಳೆ. ಫಲವನ್ನು ಕೊಟ್ಟು ಅವಳು ನಮ್ಮ ಮನೆಯಲ್ಲಿ ವಿಜೃಂಭಿಸ್ತಾಳೆ ಅಂತ ಹೇಳೋದಕ್ಕಾಗಿ ವಾಹನ, ಗಜ, ಅಶ್ವ ಪೂಜೆಗಳನ್ನು ಮಹಾರಾಜರು ಮಾಡ್ತಾರೆ. ನಾವು ವಾಹನ, ಯಂತ್ರ, ಆಯುಧಗಳ ಪೂಜೆಯನ್ನು ಮನೆಯಲ್ಲಿ ಮಾಡಬೇಕು ಅಂತ ಆ ದೇವಿಯ ಆಯುಧಗಳನ್ನು ಪೂಜಿಸಿ, ದೇವಿಯ ವಾಹನವನ್ನು ಪೂಜಿಸಿ, ಆನಂತರ ದೇವಿಗೆ ಅವಳ ಪ್ರಸಾದ ರೂಪವಾದ ನಮ್ಮ ಜೀವನವನ್ನು ನಾವು ಪೂಜ್ಯನೀಯವಾಗಿ ಅವಳಿಗೆ ಸಮರ್ಪಣೆ ಮಾಡುವಂತಹ ಒಂದು ಶುಭ ಸಂದರ್ಭ ಮಹಾನವಮಿ ಅಂತ ಹೇಳ್ತಾರೆ.
ಗಾಡಿ ಪೂಜೆ ಮಾಡೋರು ವಾಹನ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮಾಡಿಕೊಂಡು ಇವತ್ತೇ ಪೂಜೆ ಮಾಡಿದ್ವಿ ಅಂತ ಹೊರಟು ಬಿಡಬೇಡಿ. ಇವತ್ತು ರಾತ್ರಿ ಕಳೆಯೋವರೆಗೂ ಕೂಡ ಆ ದೇವಿಯನ್ನು ಪ್ರಶಾಂತವಾಗಿ ಮನೆಯಲ್ಲಿ ನೆಲೆಸುವಂತೆ ಮಾಡಿ, ವಾಹನವನ್ನು ಪೂಜೆ ಮಾಡಿ ಆ ವಾಹನಗಳಿಗೆ ನಿಂಬೆಹಣ್ಣನ್ನು ಪಚನ ಮಾಡಿ, ಕುಂಬಳಕಾಯಿ ಕೂಷ್ಮಾಂಡ ಅಂತ ಹೇಳ್ತಾರೆ, ಕುಂಬಳಕಾಯಿ ನಾವು ಹೊಡೆಯೋದ್ರಿಂದ ಎಲ್ಲ ದೃಷ್ಟಿಗಳು ನಿವಾರಣೆ ಆಗುತ್ತೆ. ಹಾಗೆ ಆ ತಾಯಿಯ ಆರಾಧನೆಯಿಂದ ಒಳ್ಳೆಯ ಶುಭ ಫಲ ನಮ್ಮದಾಗೋದ್ರಲ್ಲಿ ಸಂದೇಹವೇ ಇಲ್ಲ. ಮಹಾನವಮಿ ದಿನನೇ ನಾವು ಟ್ರಿಪ್ ಹೊರಡ್ತೀವಿ, ರಜಾ ಇದೆ, ಮಜಾ ಮಾಡ್ಕೊಂಡು ಬರೋಣ, ದಯವಿಟ್ಟು ಆ ರೀತಿ ಮಾಡಬೇಡಿ. ಆ ತಾಯಿಯನ್ನು ನಿಮ್ಮ ಮನೆಯಲ್ಲಿ ನೆಲೆಸ್ಕೊಳ್ಳಿ. ರಾತ್ರಿ 12 ಗಂಟೆ 1 ಗಂಟೆವರೆಗೂ ಕೂಡ ತಾಯಿ ಆನಂದವಾಗಿ ನಿಮ್ಮ ಮನೆಯಲ್ಲಿದ್ದು ದುಷ್ಟ ಶಕ್ತಿಗಳನ್ನು ದಮನ ಮಾಡಲಿ, ನಮ್ಮಲ್ಲಿರ್ತಕ್ಕಂತಹ ದುಷ್ಟ ಬುದ್ಧಿಯನ್ನು ದೂರ ಮಾಡಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳಿ. ನಾಳೆ ವಿಜಯದಶಮಿ, ವಿಜಯದ ಶಮಿ ಅಂತ. ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಅಂತ ಈ ವಿಜಯದಶಮಿ ಬಗ್ಗೆ ನಾನು ನಾಳೆ ಸಂಚಿಕೆಯಲ್ಲಿ ಹೇಳ್ತೀನಿ. ನಾಳೆ ನಮ್ಮ ದತ್ತಪೀಠದಲ್ಲಿ ಈ 9 ದಿನಗಳ ನವರಾತ್ರಿ ಮಹೋತ್ಸವ ವ್ರತ ಸಾಂಗತಾ ಸಿದ್ಧ್ಯರ್ಥವಾಗಿ ಮಂಗಳಾಚರಣೆಯನ್ನು ಮಾಡ್ತಾ ಇದ್ದೀವಿ. dattatreya ರಿಗೆ ವಿಶೇಷವಾದ ಪೂಜಾಲಂಕಾರಗಳು, ವನದುರ್ಗಾ ಮಾತೆಗೆ ವಿಶೇಷ ಪೂಜಾಲಂಕಾರಗಳು ನಡೆದು ಪ್ರಾತಃ ಕಾಲ 8 ಗಂಟೆಗೆ ಸರಿಯಾಗಿ ಸಪ್ತಶತಿ ಪಾರಾಯಣವನ್ನು ಮಾಡಿ ಸಂಪನ್ನಗೊಂಡಿರುವಂತಹ ಈ ಶುಭ ಸಂದರ್ಭದಲ್ಲಿ ಆ ಒಂದು ಚಂಡಿಕಾ ಹವನ, ನವಚಂಡಿ ಅಂತ ಹೇಳ್ತಾರೆ, ಆ ಚಂಡಿಕಾ ಹವನವನ್ನು ಮಾಡಿ ಆ ತಾಯಿಗೆ ತೃಪ್ತಿಯನ್ನು ಪಡಿಸುವಂತಹ ಶುಭ ಕಾರ್ಯಕ್ರಮ, ಮಂಗಳಕರವಾದ ಕಾರ್ಯಕ್ರಮ. ಚಂಡಿಕಾ ಹೋಮವನ್ನು ನಾವು ಮಾಡ್ತೀವಿ ಅಂದ್ಕೊಳ್ಳೋಕ್ಕಾಗಲ್ಲ. ಮಾಡುವಂತಹ ಒಂದು ವಿಶೇಷ ಆ ಸಾನ್ನಿಧ್ಯದಲ್ಲಿ ನಾವು ಹೋಗಿ ನಿಂತು ಆ ದೇವಿಯ ಶ್ಲೋಕಗಳನ್ನು ಕೇಳಿದ್ರೆ ಸಾಕು, ನಮ್ಮ ಒಳಗಿರ್ತಕ್ಕಂತಹ ದುಷ್ಟ ಬುದ್ಧಿಗಳು, ದುಷ್ಟ ಶಕ್ತಿಗಳು ದೂರವಾಗ್ತಾ ಹೋಗುತ್ತೆ. ಅಂತಹ ಒಂದು ವಿಶೇಷವಾದ ಹೋಮ ಕಾರ್ಯಕ್ರಮ ನಡೀತಾ ಇದೆ. ಅದರ ಜೊತೆಯಲ್ಲಿ ನಮ್ಮ dattatreya ಜಯಂತಿಯ ಕಾರ್ಯಕ್ರಮದ ಪತ್ರಿಕೆಯ ಬಿಡುಗಡೆ ಕೂಡ ನಾಳೆ ನಡೀತಾ ಇದೆ. ಎಲ್ಲರೂ ಕೂಡ ಬಂದು ಭಾಗವಹಿಸಿ ದತ್ತನ ದಿವ್ಯ ಕೃಪಾಶೀರ್ವಾದದಲ್ಲಿ ಮಿಂದು ಧನ್ಯರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.